Audio Jungle.
Narendra Modi ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನರೇಂದ್ರ ಮೋದಿ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ, ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ.
ಬೋಲೋ ಭಾರತ್ ಮಾತಾ ಕಿ, ನರೇಂದ್ರ ಮೋದಿ ಅವರಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ. ಸನ್ಮಾನ್ಯ ಶ್ರೀ ರಮೇಶ್ ಜಿಗಜಿಣಗಿ ಸಾಹೇಬರಿಗೂ ಕೂಡ ನಾನು ತುಂಬ ಸ್ವಾಗತವನ್ನು ಬಯಸ್ತೇನೆ. ಅದೇ ತರನಾಗಿ ಮಾಜಿ ಸಚಿವರು, ನಮ್ಮ ಪಕ್ಷದ ಹಿರಿಯ ಮುಖಂಡರಾದ ಅಪ್ಪ ಸಾಹೇಬ್ ಪಟ್ಟಣ ಶೆಟ್ಟಿ ಅವರಿಗೂ ಕೂಡ ಸುಂದರ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ
ಪಕ್ಷದ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದ ಅಂಗಡಿ ಅಣ್ಣವರೇ, ಅಪ್ಪಣ್ಣ ಪಟ್ಟಣಶೆಟ್ಟಿ ಅವರೇ, ಚಂದ್ರಣ್ಣ ಕೌಟಿಗೆ ಅವರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಪಕ್ಷದ ಹಿರಿಯ ಮತ್ತು ಕಿರಿಯ ಬಂಧುಗಳೇ, ತರುಣ ಮಿತ್ರರೇ, ಪತ್ರಿಕಾ ಬಂಧುಗಳೇ, ಇವತ್ತಿನ ದಿನ ಇವತ್ತಿನ ದಿನ ಇಡೀ ದೇಶದಲ್ಲಿ ಜನರು ಈ ಒಂದು ಸಂತೋಷದ ಸಂಗ್ರಾಮವನ್ನ ಪಕ್ಷದ ಕಾರ್ಯಕರ್ತರು ಇಡೀ ದೇಶ ತುಂಬ ಆಚರಣೆ ಮಾಡ್ತಾ ಇದ್ದಾರೆ. ಅದರ ಹಿನ್ನೆಲೆಯಲ್ಲಿ ನಾವು ಕೂಡ ಪಕ್ಷ ಇವತ್ತು ಬಿಹಾರದಲ್ಲಿ ಅತ್ಯಂತ ಬಹುಮತವನ್ನ ಗಳಿಸಿ ಸುಮಾರು ಒಂದು ಬಹುಶಃ ಒಂದು ನೂರ ತೊಂಬತ್ತ ಎರಡು ಎರಡು ಸೀಟ್ಗಳನ್ನು ಗೆಲ್ಲತಕ್ಕಂಥ ಪ್ರಯಾಸ ಮಾಡ್ಯಾರ. ಇದಕ್ಕೆಲ್ಲವೂ ಕೂಡ ಕಾರಣ ಯಾರಪ್ಪ ಅಂದ್ರೆ ಪಕ್ಷದ ಕಾರ್ಯಕರ್ತರು. ಇದೆಲ್ಲರೂ ಮೋದಿಯವರ ಒಂದು ಚರಿಮೆ ಚರಿ ಚರಿ ಜ- ಮ- ಚಾರ್ ಚ- ಮೋದಿಯವರ ಒಂದು ಚ- ಚರ ಮೋದಿಯವರ ಸಾಧನೆ ಮತ್ತು ಅವರ ಒಂದು ಚರಿಸ್ಮಾ, ಮೋದಿಯವರ ಚರಿಸ್ಮಾ, ಅವರ ಸಾಧನೆ ಇವೆಲ್ಲವೂ ಕೂಡ ಒಂದು ಸೇರಿ ಇವತ್ತು ಬಿ- ಬಿಹಾರದಲ್ಲಿ ಯಾರೂ ಕೂಡ ಇದರು ಜ್ಞಾಪಿಸಿರಲಿಲ್ಲ ಅಥವಾ ಯಾರಿಗೂ ಕೂಡ ಕಲ್ಪನಾ ಇರಲಿಲ್ಲ. ಕಲ್ಪನಾತೀತವಾದಂಥ ಒಂದು ರಿಸಲ್ಟು ಈ ರಾಜ್ಯ ದೇಶದ ಬಿಹಾರಿನ ಜನ ಭಾರತೀಯ ಜನತಾ ಪಕ್ಷಕ್ಕೆ ಕೊಟ್ಟಾರ ಅಂತೇಳಿ ಅತ್ಯಂತ ಸಂತೋಷದಿಂದ ಈ ಸಂದರ್ಭದಲ್ಲಿ ನಾನು ಹೇಳಿ, ಇದೊಂದು ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಒಂದು ಸಿವಿ ಸಿಹಿ ರುಚಿಯನ್ನ ಕೊಡ್ತಕ್ಕಂಥ ಕೆಲಸ ಬಿಹಾರ್ನವ್ರು ಮಾಡ್ಯಾರ. ಇವತ್ತು ನಮ್ಮ ಪಕ್ಷ ಇನ್ನಿಷ್ಟು ದೇಶದಲ್ಲಿ ಬಹಳ ಚೆನ್ನಾಗಿ ಬೆಳೀಲಿಕ್ಕೆ ಅವಕಾಶ ಆಗ್ಯದ. ಎಲ್ಲಿಯೂ ಕರ್ನಾಟಕದಲ್ಲಿಯೂ ಕೂಡ ಅದೇ ರೀತಿ, ಕರ್ನಾಟಕದಲ್ಲಿಯೂ ಕೂಡ ನಮ್ಮ ಪಕ್ಷ ಸಂಪೂರ್ಣವಾಗಿ ಏನು ಬಹಳ ಜನರಿಗೆ ಏನು ಪಕ್ಷದ ಪಕ್ಷ ಬೆಳೆಲ್ತು ಬೆಳೆಲ್ತು ಅಂತ ತಿಳ್ಕೊಂಡಾರ, ಹಂಗೇನಿಲ್ಲ. ಯಾರು ರಮೇಶ್ ಜಿಗಜಿಣಗಿ ಅದು ಪಕ್ಷ ಅಲ್ಲ, ಅದು ಪಕ್ಷ ಎಲ್ಲಾ ಕಾರ್ಯಕರ್ತರ ಪಕ್ಷ ಇದು. ನಮ್ಮ ಪಕ್ಷ ಇಲ್ಲಿನೂ ಕೂಡ ಅತ್ಯಂತ ಸದೃಢವಾಗಿ ಅದು ಐ- ಐತಿ ಅಂತೇಳಿ ನಾನು ಹೇಳಿ, ಅದರ ಜೊತೆ ಇನ್ನಿಷ್ಟು ಕೂಡ ಸದೃಢವಾಗಿ ಪಕ್ಷ ಬೆಳೆಸಲಿಕ್ಕೆ ನಮ್ಮ ಜಿಲ್ಲೆಯಲ್ಲಿ ನಾವು ಕೂಡ ಎಲ್ಲರೂ ಪ್ರಯತ್ನ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ.
ನಡೆದಂತ ಚುನಾವಣೆಯಲ್ಲಿ ಇವತ್ತು ಒನ್ ಸೈಡ್ ರಿಸಲ್ಟ್ ಬಂದಿರೋದು. ಇವತ್ತು ನೋಡಿದಾಗ ಭಾರತೀಯ ಜನತಾ ಪಕ್ಷ ದೇಶದಲ್ಲಿ ಗಟ್ಟಿ ಆಗತ್ತಂತಕ್ಕಂಥ ಒಂದು ಇವತ್ತು ಏನು ಮುನ್ ಮುನ್ನುಡಿಯನ್ನ ಇವತ್ತು ನಾವು ನೋಡ್ತಾ ಇದೀವಿ. ಇವತ್ತ ಬರ್ತಕ್ಕಂಥ ರಾಜ್ಯದಲ್ಲಿ ಕೂಡ ಇವತ್ತು ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ವಿಧಾನಸೌಧ ಇರ್ಬೋದು, ಪ್ರತಿಯೊಂದು ಬರ್ತಕ್ಕಂಥ ಚುನಾವಣೆಗಳಿನ ರಾಜ್ಯದಲ್ಲಿ ಕೂಡ ಇದೇ ರೀತಿ ಒನ್ ಸೈಡ್ ಎಲೆಕ್ಷನ್ ಆಗ್ತಂತಕ್ಕಂಥ ಒಂದು ವಿಚಾರವನ್ನು ಕೂಡ ಹೇಳುತ್ತಾ, ಯಾಕಂದ್ರ ಕಾಂಗ್ರೆಸ್ಸಿನ ಪರಿಸ್ಥಿತಿ ಎಲ್ಲಿಗೆ ಮಾತಂದ್ರ ವೋಟ್ ಪಡೆದುಕೊಳ್ತಕ್ಕಂಥ ತಾಕತ್ ಕಳ್ಕೊಂಡ್ಬಿಟ್ಟಾರ. ಅದನ್ನ ಮಾಡ್ಲಾರ್ದ ಇವತ್ತು ಯಾವ ರೀತಿ ನನಗೆ ನೆಲ ಡೊಂಕ ಹೇಳ್ತಕ್ಕಂಥ ಡ್ಯಾನ್ಸ್ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಡ್ಯಾನ್ಸ್ ಮಾಡಕ್ ಬರೋದಿಲ್ಲ, ನೆಲ ಡೊಂಕ್ ಅಂತಕ್ಕಂಥ ಹೇಳಿಕೆಯನ್ನು ಹೇಳ್ತಾರ. ಆ ರೀತಿ ಇವತ್ತು ತಮಗೆ ಗೆಲುವಿಗೆ ಆಗ್ತಾ ಇಲ್ಲ ಅಂತಕ್ಕಂಥದ್ದು ಅದನ್ನ ಅದು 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 ಮುಟ್ಲಾರ್ದ ಪರಿಸ್ಥಿತಿ ಬಂದ್ಬಿಟ್ಟಾರ ಇವತ್ತು ಅವರು. ಅದಕ್ಕೆ ಇವತ್ತು ಮತಚೋರಿ ಅಂತಕ್ಕಂಥ ಹೇಳ್ಕೊತಕ್ಕಂಥದ್ದು ಏನು ಮತದಾರ ಕೊಟ್ಟಂತ ತೀರ್ಪಿಗೆ ಇವತ್ತು ದೇಶದ ಜನತೆಗೆ ಕೂಡ ಅವಮಾನ ಮಾಡ್ತಾ ಕೆಲಸ ಮಾಡಕತ್ತಾರ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೂಡ ಅವರಿಗೆ ಕಾಂಗ್ರೆಸ್ನ ಎಲ್ಲ ವ್ಯವಸ್ಥೆಗೆ ನಾನು ಖಂಡಿಸುವ ಮೂಲಕ ಇವತ್ತು ಜನರ ಮತವನ್ನ ಕೊಟ್ಟಂತ ಗೆಲುವನ್ನ ತಲೆಬಾಗಿ ಸ್ವೀಕರಿಸಿ ಇವತ್ತು ಮುಂದೆ ಬರ್ತಕ್ಕಂಥ ದಿನಮಾನದಲ್ಲಿ ಕೂಡ ಈ ಭಾರತೀಯ ಜನತಾ ಪಕ್ಷದ ಏನು ಕಾರ್ಯಯೋಜನೆಗಳದಾವು, ಇವತ್ತು ಬಡವರಿಗಾಗಿ, ಜನಸಾಮಾನ್ಯರಿಗಾಗಿ, ದೀನ ದಲಿತರಿಗಾಗಿ ಕೊಡ್ತಕ್ಕಂಥ ಒಳ್ಳೆಯ ಕಾರ್ಯಕ್ರಮಗಳಿಂದ ಇವತ್ತು ಭಾರತೀಯ ಜನತಾ ಪಕ್ಷ ಬರ್ತಕ್ಕಂಥ ದಿನದಲ್ಲಿ ಯಶಸ್ವಿಯನ್ನು ಕಾಣ್ತಕ್ಕಂಥ ಮಾತನ್ನು ಹೇಳಿ ನಾನು ಇವತ್ತು ಈ ವಿಜೃಂಭಣೆಯಲ್ಲಿ ಆಚರಿಸ್ತಾ ಇದ್ದೀನಿ.
ಭಾರತೀಯ ಜನತಾ ಪಕ್ಷಕ್ಕೆ.
ಭಾರತೀಯ ಜನತಾ ಪಕ್ಷ.
ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ಭಾರತ್ ಮಾತಾ ಕಿ.
ಸರ್, ಸ್ವಲ್ಪ ಈ ಕಡೆ ಬರ್ರಿ. ಹಿಂಗೆ ಒಂದು ಸಿಂಬಾಲ್ ಫೋಟೋ ಕೊಡ್ಬೇಕು.
ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ, ನರೇಂದ್ರ ಮೋದಿ ಅವರಿಗೆ, ರಮೇಶ್ ಜಿಗಜಿಣಗಿ ಅವರಿಗೆ.
ವಿಶೇಷವಾಗಿ ಬಿಹಾರದ ಚುನಾವಣೆಯಲ್ಲಿ ಒಟ್ಟು ಎರಡ್ನೂರ ನಲವತ್ಮೂರು ವಿಧಾನಸಭಾ ಕ್ಷೇತ್ರದೊಳಗ ಇವತ್ತಿನ ದಿವಸ ಎರಡ್ನೂರಕ್ಕಿಂತ ಹೆಚ್ಚು ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ಎನ್ ಡಿ ಎ, ನಿತೀಶ್ ಕುಮಾರ್ ನೇತೃತ್ವ ಮತ್ತು ಭಾರತೀಯ ಜನತಾ ಪಾರ್ಟಿಯ ಗಠಬಂಧನ್ ಇವತ್ತು ಎರಡ್ನೂರಕ್ಕಿಂತ ಹೆಚ್ಚು ಸೀಟುಗಳ ಸಾಧಿಸೈತಿ. ಅದಕ್ಕೆ ಈ ಶ್ರೇಯಸ್ಸು ಯಾರಿಗಾದ್ರೂ ಸಲ್ಲಬೇಕಿತ್ತಂದ್ರ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಇರ್ಬೋದು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ನಡ್ಡಾ ಇರ್ಬೋದು, ಬಿಹಾರದ ನಿಕಟ ಪೂರ್ವ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಇರ್ಬೋದು. ಅದೇ ರೀತಿ ನಮ್ಮೆಲ್ಲ ಕಾರ್ಯಕರ್ತರ ಒಂದು ಪರಿಶ್ರಮದಿಂದ ಇವತ್ತು ಜಂಗಲ್ ರಾಜ್ ಅಂತ ಏನ್ ಕರಿತಿದ್ವಿ ಬಿಹಾರ ಒಳಗ, ಅದು ಈ ಸುಶಾಸನ ರಾಜ್ ಅಂತ ಈ ಸದ್ಯ ಹೇಳಕ್ಕೆ ಹೆಮ್ಮೆ ಅನಿಸ್ತೈತಿ. ಕಾಂಗ್ರೆಸ್ ಈ ಸಂದರ್ಭದಲ್ಲಿ ಎರಡು ಡಿಜಿಟ್ ಕೂಡ ದಾಟಿಲ್ಲ. ಕೇವಲ ನಾಲ್ಕು ಸ್ಥಾನಕ್ಕೆ ತೃಪ್ತಿ ಪಡುವಂತ ಕಾಂಗ್ರೆಸ್ ಇವತ್ತಿನ ದಿವಸ ಮಹಾಗಠಬಂಧನದಲ್ಲಿರುವಂತ ರಾಹುಲ್ ಗಾಂಧಿ ಇರ್ಬೋದು, ಪಪ್ಪು ಯಾದವ್ ಅವರು ಅನೇಕ ಅಪಪ್ರಚಾರ ಮಾಡಿದ್ರು. ಮತಗಳತನ ಆಗೈತಿ, ಚೋರಿ ಆಗೈತಿ ಅಂತೇಳಿ ಅನೇಕ ಅಪಪ್ರಚಾರ ಮಾಡಿದ್ರು ಕೂಡ ಜನರು ಅವರನ್ನ ತಿರಸ್ಕಾರ ಮಾಡ್ಯಾರ. ಅದಕ್ಕ ನಮ್ಮ ಭಾರತ ದೇಶ ಶಕ್ತಿಶಾಲಿಯಾಗಿ ವಿಶ್ವದ ಜಗದ್ಗುರು ಆಗೋ ನಿಟ್ಟಿನಲ್ಲಿ ಈ ಬಿಹಾರ ಚುನಾವಣೆ ಕೂಡ ಒಂದು ಅಡಿಗಲ್ಲು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಈ ಬಿಹಾರ ಚುನಾವಣೆಯಿಂದ ನಮ್ಮ ನಿರೀಕ್ಷೆ ಇನ್ನೊಂದು ಸ್ವಲ್ಪ ನಮ್ಮ ದೇಶದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಇನ್ನೊಂದು ಸ್ವಲ್ಪ ಜನರ ಮುಖಾಂತರ ಇನ್ನೂ ಅಭಿವೃದ್ಧಿ ಪಾಲು ದಾಪುಗಾಲು ಹಾಕಾಕ ಮುನ್ನುಡಿ ಈ ಬಿಹಾರ ಚುನಾವಣೆ ಬರೆದಿತ್ತು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಶಿವರುದ್ರ ಬಾಗಲಕೋಟೆ ಮಹಾನಗರ ಪಾಲಿಕೆ ಸದಸ್ಯ.
ಇವತ್ತಿನ ಬಿಹಾರ ಸಾರ್ವತ್ರಿಕ ಚುನಾವಣೆಯಲ್ಲಿ ವಿಜಯೋತ್ಸವವನ್ನು ವಹಿಸಿದಂಥ ಭಾರತೀಯ ಜನತಾ ಪಕ್ಷದ ಎನ್ ಡಿ ಎ ಮೈತ್ರಿಕೂಟದ ಅತಿ ಈ ಫಲಿತಾಂಶ ಅತಿ ಸಂತೋಷನ ತಂದಿದೆ. ಇವತ್ತು ನಾವು ಮೊದಲನೇದಾಗಿ ರಾಹುಲ್ ಗಾಂಧಿಯವರಿಗೆ ಕೃತಜ್ಞತೆ ಸಲ್ಲಿಸಬೇಕಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ರಾಹುಲ್ ಗಾಂಧಿಯವರ ತಪ್ಪುಗಳಿಂದ ಅವರು ಏನು ಸಣ್ಣ ಮಕ್ಕಳ ಬುದ್ಧಿ ಅವರ ಪ್ರಯತ್ನ ಇದೆ, ಅದರಿಂದ ಇವತ್ತು ಕಾಂಗ್ರೆಸ್ ಹೀನಾಯವಾಗಿ ಸೋಲುವಂಥ ಪರಿಸ್ಥಿತಿ ಬಂದಿದೆ. ಈ ಓಟ್ ಚೋರಿ ಅನ್ನುವಂಥದ್ದಾಗಿರ್ಬೋದು ಅಥವಾ ದೇಶದ್ರೋಹಿ ಚಟುವಟಿಕೆಗಳ ನಡೆದಾಗ ದೇಶದ ಪರವಾಗಿ ನಿಲ್ಲದೆ ದೇಶದ್ರೋಹಿಗಳ ಪರವಾಗಿ ನಿಲ್ಲುವಂಥ ಅವರ ನಿಲುವೇನಿದೆ, ಅವರ ಸೋಲಿಗೆ ಇದೇ ಕಾರಣ ಅಂತ ನಾನು ಅನ್ನಿಸ್ತೀನಿ. ಯಾಕಪ್ಪ ಅಂದ್ರೆ ಇವತ್ತು ಎನ್ ಡಿ ಎ ಸರ್ಕಾರ, ನಮ್ಮ ನರೇಂದ್ರ ಮೋದಿಯವರ ಸರ್ಕಾರ ಅವರ ಕೆಲಸಗಳನ್ನು ಸಾರ್ವಜನಿಕರು ಮೆಚ್ಚಿದ್ದಾರೆ. ಇವತ್ತು ಲಾಲು ಪ್ರಸಾದ್ ಯಾದವ್ ಅವರಾಗಿರ್ಬೋದು, ನಮ್ಮ ಒಟ್ಟಾರೆ ಎನ್ ಡಿ ಎ ಮೈತ್ರಿಕೂಟದಲ್ಲಿ ನಾವು ನಿರೀಕ್ಷೆಗೆ ಮೀರಿ ಜನ ನಮ್ಮನ್ನು ಮತ ನೀಡಿದ್ದಾರೆ. ನಾನು ಮೊದಲನೇದಾಗಿ ಅಲ್ಲಿ ಮತ ನೀಡಿದಂಥ ಜನರಿಗೆ ಹೃತ್ಪೂರ್ವಕ ಹೃತ್ಪೂರ್ವಕ ನಮನಗಳನ್ನು ಸಲ್ಲಿಸೋಕೆ ಇಚ್ಛೆ ಪಡ್ತೀನಿ.
ತಮ್ಮ ಹೆಸರು?
ಮಹೇಂದ್ರ ಕುಮಾರ್ ನಾಯಕ್, ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷ, ವಿಜಯಪುರ.
ಬೆಳಗಾವಿ ಸರ್ ಆ ಕಡೆ ಬೇರೆ ಕಡೆ. आज भारतीय जनता पार्टीतर्फे बिहारमध्ये जे इलेक्शन झालेलं आहे, नरेंद्र मोदीच्या नेतृत्वाखाली आम्ही विजयी झालेलो आहे. तिथं सगळे सीट टोटल भारतीय जनता पार्टी बहुमत बहुमत आम्ही तिथं विजय झालेला आहे. त्याकरता तिथल्या बिहारमध्ये सगळे कार्यकर्ता, सगळे आमदारांना धन्यवाद देतो. तसंच आज आम्ही भारतीय जनता पार्टीतर्फे विजयोत्सव फटाक्षी उडवून आणि स्वीट सगळ्या कार्यकर्त्यांना स्वीट आम्ही वाटलो. आज आज देशामध्ये नरेंद्र मोदी शिवाय, भारतीय जनता पार्टी शिवाय कुठला पक्ष पर्याय नाही असं आज दाखवून दिलेलं आहे आम्ही. पुढच्या आज आमचा देश नरेंद्र मोदीच्या नेतृत्वाखाली विश्वामध्ये आज पुढं जात आहे. ही आमची कळकळीची गोष्ट आहे, सगळ्यांना अभिमानाची गोष्ट आहे. तर आम्ही विजयोत्सव केल्याबद्दल सर्व कार्यकर्त्यांना धन्यवाद.
तुमचं नाव सांगा. तुमचं नाव सांगा.
हा, राहुल जाधव, बीजेपी नगरसेवक, विजयपूर.